ಯಂತ್ರ ಮಂತ್ರ ತಂತ್ರದಲ್ಲಿ ಗಿಡಮೂಲಿಕೆಗಳನ್ನು ಉಪಯೋಗಿಸಿ ಕೆಲವು ತಂತ್ರಗಳನ್ನು ಮಾಡ್ತಾರೆ. ಕೆಲವರು ಅವುಗಳು ಇಲ್ಲ, ಸುಳ್ಳು, ಸುಮ್ಮನೆ ಆ ಗಿಡಮೂಲಿಕೆಗಳು ಏನೂ ಆಗದೆ ತರಕಾರಿ ಗಿಡಗಳು ಇವುಗಳಿಗೆ ತಿನ್ನಲಿಕ್ಕೆ ಉಪಯೋಗಿಸ್ಬೋದು, ಬಿಟ್ಬಿಟ್ಟು ಮಂತ್ರಗಳಲ್ಲಿ ತಂತ್ರಗಳಲ್ಲಿ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ, ಸುಮ್ಮನೆ ಜನಗಳನ್ನು ಮರಳು ಮಾಡಲಿಕ್ಕೆ ಕೆಲಸಗಳನ್ನು ಮಾಡ್ತಾರೆ ಅಂತ ಕೆಲವರು ಹೇಳ್ತಾರೆ. ಕೆಲವರಿಗೆ ಅವು ಏನು ಅಂತಲೂ ಅರ್ಥ ಆಗೋದಿಲ್ಲ. ಸೊ ಅಂಥವರಿಗೆ ಈ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ತಂತ್ರ ಹೆಂಗೆ ಕೆಲಸ ಮಾಡ್ತದೆ, ತಂತ್ರ ಯಾವ ರೀತಿ ಇರ್ತದೆ, ಆ ಗಿಡಮೂಲಿಕೆಗಳ ತಾಂತ್ರಿಕ ಗುಣಗಳೇನಿರ್ತವೆ ಎಂಬುದನ್ನು ಕೆಲವು ವಿಚಾರಗಳನ್ನು ಇಲ್ಲಿ ಹೇಳ್ತೇನೆ. ಈಗ ನೀಲಗಿರಿ ಮರ ಇರ್ತದೆ. ನೀಲಗಿರಿ ಮರದ ಎಲೆಯನ್ನು ನಾವು ಕ್ಲೀನ್ ಮಾಡಿಬಿಟ್ಟು ಅದನ್ನು ಆಗ್ರಹಣಿಸಿದಾಗ ನಮಗೆ ಶೀತ ಹೋಗುತ್ತೆ. ಅದೇ ಥರ ಆ ನೀಲಗಿರಿ ಮರದ ಅಡಿಯಲ್ಲಿ ನಾವು ನಡೆದಾಗಲೂ ತುಂಬ ದಿವಸ ನಡೆದಾಗ ನಮಗೆ ಶೀತ ಕಡಿಮೆ ಆಗುತ್ತೆ. ಸೊ ಅದೇ ಥರನೇ ತಂತ್ರಗಾರಿಕೆ ಎಲ್ಲ ಹಲವಾರು ಇದೇ ಥರದ ಹಲವು ವಿಷಯಗಳಿರ್ತವೆ. ಒಂದೊಂದು ಗಿಡದಲ್ಲಿ ಒಂದೊಂದು ಶಕ್ತಿ ಇರ್ತದೆ. ಆ ಶಕ್ತಿಯನ್ನು ನಾವು ಯೂಸ್ ಮಾಡಿಕೊಂಡು ಅವುಗಳ ಮುಖಾಂತರ ನಾವು ಕ್ಯೂರ್ ಮಾಡ್ಕೊಳ್ಳೋದು, ನಮ್ಮ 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 ಆಸೆಗಳನ್ನು ಪೂರೈಸಿಕೊಳ್ಳೋದೇ ತಂತ್ರಗಾರಿಕೆ. ಇದನ್ನು ತಂತ್ರಗಾರಿಕೆ ಅಂತ ಹೇಳ್ತಾರೆ. ತಂತ್ರಗಾರಿಕೆಗೆ ಇದೊಂದು ಉದಾಹರಣೆ ನೋಡಿ. ಇಲ್ಲಿ ನಾನು ತೋರಿಸ್ತಾರೋ ಈ ಮೆಣಸನ್ನು ನೋಡಿ. ಒಂದು ಮುಗಿಲೆ ಮೆಣಸು ಅಥವಾ ನಾವು ಗಾಂಧಾರಿ ಮೆಣಸು ಅಂತ ಮಲೆನಾಡಿನಲ್ಲಿ ಹೇಳಿದರೆ, ಮೂಡು ಸೀಮೆಯಲ್ಲಿ ಮುಗಿಲೆ ಮೆಣಸು ಅಂತ ಹೇಳ್ತಾರೆ ಅದಕ್ಕೆ. ಈ ಮೆಣಸು ಆಕಾಶವನ್ನು ನೋಡುತ್ತಿರ್ತದೆ. ಅತಿ ಸಣ್ಣದಾದ ಮೆಣಸು ಆಕಾಶವನ್ನು ನೋಡ್ತದೆ. ಇನ್ನು ಕೆಂಪು ಮೆಣಸು ನೋಡಿ, ಅದು ಭೂಮಿಯನ್ನು ನೋಡ್ತಾ ಇರ್ತದೆ. ಇದೆರಡನ್ನು ಇಲ್ಲಿ ಹಾಕಿದ್ದೇನೆ. ಆಕಾಶವನ್ನು ನೋಡುವ ಮೆಣಸು ಸಣ್ಣದು, ಅತಿ ಸಣ್ಣದು, ಅದನ್ನು ಜೀರಿಗೆ ಮೆಣಸು ಅಂತ ಹೇಳ್ತಾರೆ ಅಥವಾ ಮುಗಿಲ ಮೆಣಸು ಅಂತಾರೆ. ಇದು ಸಾಧಾರಣ ನಾವು ಸಾರಿಗೆ ಉಪಯೋಗಿಸುವಂಥ ಈ ಮೆಣಸು. ಈ ಮೆಣಸಿನಲ್ಲಿ ಏನು ತಂತ್ರಗಾರಿಕೆ ಏನು? ಈ ಮೆಣಸಿನಲ್ಲಿ ಆಕಾಶವನ್ನು ನೋಡುವಂತಹ ಮೆಣಸನ್ನು ನಾವು ತಿಂತಾ ಇದ್ರೆ, ಅಂದರೆ ಗಾಂಧಾರಿ ಮೆಣಸನ್ನು ನಾವು ತಿಂದರೆ ತುಂಬ ಖಾರ, ಅತ್ಯಂತ ಖಾರವಾಗಿರುತ್ತದೆ. ತುಂಬ ನಮಗೆ ತಡೀಲಿಕ್ಕೆ ಕಣ್ಣಿಂದ, ಮೂಗಿಂದ, ಬಾಯಿಂದ ಈ ಮೆಣಸು ತಿಂದರೂ ಬರ್ತದೆ. ಆದರೆ ಅದು ಆ ಮೆಣಸು ತಿಂದರೆ ಇದರ 4ರಷ್ಟು 10 ಪಟ್ಟು ಖಾರ ಬರ್ತದೆ. ಖಾರ ಬಂದರೂ ಈ ಮೆಣಸನ್ನು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಆ ಮೆಣಸನ್ನು ತಿಂದರೆ ನಮಗೆ ಗ್ಯಾಸ್ಟ್ರಿಕ್ಕು ಅಥವಾ ಬೆಳಿಗ್ಗೆ ನಮ್ಮ ಮಲದ್ವಾರಗಳಲ್ಲಿ ಅಥವಾ ಮೂತ್ರದ್ವಾರಗಳಲ್ಲಿ ಈ ಮೆಣಸು ಉರಿಯುವುದಿಲ್ಲ. ನೀವು ಬೇಕಾದ್ರೆ ತಿಂದು ನೋಡ್ಬೋದು. ಆದರೆ ನೆಲವನ್ನು ನೋಡುವಂಥ ಮೆಣಸು ಯಾವುದು? ನಮ್ಮದು ನಮ್ಮ ಕೆಂಪು ಮೆಣಸು ನೆಲವನ್ನು ನೋಡ್ತದೆ. ಅದು ಉದ್ದವಾಗಿ ನೆಲವನ್ನು ನೋಡುವಂಥ ಮೆಣಸನ್ನು ನೀವು ಜಾಸ್ತಿಯಾಗಿ ಹೆಚ್ಚು ಉಪಯೋಗ ಮಾಡಿದಾಗ ನಿಮಗೆ ಮಲದ್ವಾರದಲ್ಲಿ, ಮೂತ್ರದ್ವಾರದೆಲ್ಲ ಮಾರನೇ ದಿವಸ ನೀವು ಹೋಗುವಾಗ ತುಂಬ ಉರಿತದೆ. ಆದರೆ ಈ ಮೆಣಸಿನ ಗಿಡಗಳಲ್ಲಿ ಅವುಗಳು ಬರುವುದಿಲ್ಲ. ಯಾವುದು ಈಗ ಇದೇ ಥರ ತಂತ್ರಗಾರಿಕೆಯಲ್ಲಿ ಅದೇ ಥರ ಕೆಲವು ವಸ್ತು, ಕೆಲವು ಗಿಡಮೂಲಿಕೆಗಳನ್ನು ಉಪಯೋಗಿಸಿದಾಗ ಆ ಗಿಡಮೂಲಿಕೆಗಳಲ್ಲಿ ಆ ಥರದ ಕೆಲವು ವಿಚಾರಗಳು ಇರುತ್ತವೆ. ಆದ್ದರಿಂದ ಆ ವಿಚಾರಗಳ ಮುಖಾಂತರನೇ ಕೆಲಸಗಳು ನಡೆಯುತ್ತವೆ.
ಈ ಮುಗಿಲ ಮೆಣಸು ಅಥವಾ ಈ ಗಾಂಧಾರಿ ಮೆಣಸನ್ನು ನಾವು ಶುಗರ್ ಕಾಯಿಲೆಗೆ ಯೂಸ್ ಮಾಡ್ತಾರೆ, BPಗೂ ಸಹ ಇದನ್ನು ತಗೊಂಡ್ರೆ ತುಂಬ ಒಳ್ಳೆಯದು ಅಂತಾರೆ. ಇವುಗಳನ್ನೆಲ್ಲ ಅದಕ್ಕೆ ತಗೊಳ್ತಾರೆ. ಬಾ ಮೆಣಸು ಅದಕ್ಕೆ ಯಾವುದಕ್ಕೂ ಯೂಸ್ ಆಗೋದಿಲ್ಲ. ಯಾವುದು ನಾವು ಯೂಸ್ ಮಾಡುವಂಥ ಕೆಂಪು ಮೆಣಸು ಇದೆಲ್ಲ, ಅಂದರೆ ನೆಲವನ್ನು, ಆ ಮೆಣಸು ನೆಲವನ್ನು ನೋಡ್ತದೆ, ಈ ಮೆಣಸು ಆಕಾಶವನ್ನು ನೋಡ್ತದೆ. ದೃಷ್ಟಿದೋಷ ಇದೆ ಅಂತಾರೆ. ದೃಷ್ಟಿದೋಷ ಕೆಲವು ಕಡೆ ದೃಷ್ಟಿದೋಷಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಂಬೆಹಣ್ಣು ಮತ್ತು ಇದ್ದಲು, ಮೆಣಸು, ಸ್ಫಟಿಕ, ಈ ಮೂರನ್ನು ನಾನು ಈ ನಾಲ್ಕನ್ನು ಇಲ್ಲಿ ತೋರಿಸ್ತೇನೆ. ಈ ನಾಲ್ಕನ್ನು ಏನು ಮಾಡ್ತಾರೆ, ಕಟ್ಟುಬಿಟ್ಟು ಮನೆ ಎದುರುಗಡೆ ಅಲ್ಲಿ ಇಲ್ಲಿ ತೂಗಾಕ್ತಾರೆ. ಅಥವಾ ಮನೆ ಎದುರುಗಡೆಗೋ ಅಥವಾ ಅಂಗಡಿ ಎದುರುಗಡೆಗೋ ಅಥವಾ ಕಾರು ಲಾರಿಗಳ ಮುಂದುಗಡೆ ನಾವು ಕಪ್ಪು ಹಗ್ಗದಲ್ಲಿ ಇವುಗಳನ್ನ ಕಟ್ಟಿ ತೂಗಾಕಿದ್ದನ್ನು ನಾವು ನೋಡ್ತೀವಿ. ದೃಷ್ಟಿದೋಷ ಅಂದರೆ ಏನು ಅಂತ ಹೇಳಿದಾಗ, ಇವುಗಳಿಂದ ದೃಷ್ಟಿದೋಷ ಹೋಗ್ತದಾ ಹಿಂಗೆ ಕೇಳೋರು ಇದ್ದಾರೆ, ಇದೆಲ್ಲ ಕಟ್ಟಾಕಿ ದೃಷ್ಟಿದೋಷ ಹೋಗ್ತಾ ಅಂತ. ಯಾಕೆ ಹೋಗುತ್ತೆ ಎಂಬುದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಅದಕ್ಕೆ ತಂತ್ರಗಾರಿಕೆ ಅಂತಾರೆ. ಏನು ಅಂತ ಹೇಳಿದ್ರೆ, ಮನುಷ್ಯ ಈಗ ಈ ವಸ್ತುಗಳು ಯಾವುದು, ನಿಂಬೆಹಣ್ಣನ್ನು ಕುಯ್ದು ಅದರ ರಸವನ್ನು ಕಣ್ಣಿಗೆ ಹಾಕಿದರೆ ನಮ್ಮ ಕಣ್ಣು ಏನಾಗುತ್ತೆ, ಉರಿತದೆ. ಅದೇ ಥರ ಈ ಮಸಿಯನ್ನು ತೆಗೆದು ನಾವು ಮುಖದಲ್ಲಿ ಉಜ್ಕೊಂಡು ನಮ್ಮನ್ನು ಕಾಣಲಿಕ್ಕೆ ಅತಿ ಕೆಟ್ಟದಾಗಿ ಕಾಣ್ತೀವಿ ನಾವು. ಅದೇ ಥರ ಸ್ಫಟಿಕದ ಪೀಸನ್ನೇನೋ ನಮ್ಮ ಕಣ್ಣಿಗೆ ಬಿದ್ದರೆ ಕಣ್ಣು ಉರಿತದೆ. ಅದೇ ಥರ ಮೆಣಸು ಏನಾಗ್ತದೆ, ಕಣ್ಣಿಗೆ ಬಿದ್ದರೆ ಕಣ್ಣು ಉರಿತದೆ. ತಂತ್ರಗಾರಿಕೆ ಏನು ಅಂತ ಇದರಲ್ಲಿ ಅರ್ಥ ಮಾಡ್ಕೋಬೇಕು. ನಾವು ಅವುಗಳನ್ನ ತೂಗಿ ಹಾಕೋ ಉದ್ದೇಶ, ಅವುಗಳನ್ನು ನೋಡಿದಾಗ ನಮಗೆ ಈ ಥರದ ಅದು ಕಣ್ಣಿಗೆ ಬಿದ್ದರೆ ಈ ಥರದ ಅನುಭವ ಆಗುತ್ತೆ. ಅದೇ ಥರ ಇಲ್ಲಿ ಎರಡು ಶಕ್ತಿಗಳಿರ್ತವೆ, ಒಂದು ದುಷ್ಟಶಕ್ತಿ, ಇನ್ನೊಂದು ದೈವಶಕ್ತಿ. ದುಷ್ಟಶಕ್ತಿಗಳು ಹೆಂಗಿರ್ತವೆ, ಬೇಡದ ಕೆಲಸಗಳನ್ನು ಮಾಡ್ತವೆ. ಅವುಗಳ ಕಣ್ಣಿಗೆ, ದುಷ್ಟಶಕ್ತಿಗಳ ಕಣ್ಣಿಗೆ ಈ ನೀರು ಬಿದ್ದಾಗ, ಇವುಗಳು ಬಿದ್ದಾಗ ಏನಾಗುತ್ತೆ, ಅವು ದೂರ ಓಡಿ ಹೋಗುತ್ತೆ ಅಂತರು. ಶಿಷ್ಟ ಶಕ್ತಿಗಳು ಅಂದರೆ ದೈವಶಕ್ತಿಗಳು ಅವುಗಳನ್ನು ದಾಟ್ಕೊಂಡು ಬರ್ತವೆ ಎಂಬುದು ನಂಬಿಕೆ. ನಂಬಿಕೆಯೂ ಅಲ್ಲ, ಅದು ಹೌದು. ಯಾಕೆಂದರೆ ಸತ್ತ ಆತ್ಮಗಳಿಗೆ, ಆತ್ಮಗಳು ಸತ್ತು ಎಲ್ಲ ಹೇಳ್ತಾರೆ, ಪುನಃ ನಿನಗೆ 7 ಜನ್ಮ ಅಂತಾರೆ. ಅದೇ ಥರ ಆ ಜನ್ಮಗಳಲ್ಲೂ ನೀವು ಈ ವಸ್ತುಗಳು ನಮಗೆ, ಈ ವಸ್ತುಗಳು ನಾವು ಇನ್ನೊಂದು ಜನ್ಮ ಹುಟ್ಟತಾರು, ನಾವು ಸತ್ತೋದಾರು ನಿಂಬೆ ಹಣ್ಣು ಇಂಥದ್ದು ಕಂಡಾಗ ನಮ್ಮ ಕಣ್ಣಿಗೆ ಬಿದ್ದರೆ ಹಿಂಗಾಗುತ್ತಪ್ಪ ಅಂತ ನಾವು ಅದ್ರ ಪಕ್ಕಕ್ಕೆ ಹೋಗೋದಿಲ್ಲ. ಅದೇ ಥರ ಒಳ್ಳೆಯ ಕಥೆಗಳಿದ್ದಾಗ ಅವುಗಳ ಕಡೆ ಹೋಗ್ತೀವಿ, ಕೆಟ್ಟದ್ದಿದ್ದಾಗ ಹೊರಗಡೆ ಹೋಗ್ಬೇಕು. ಇದೇ ಥರನೇ ತಂತ್ರಗಾರಿಕೆಯಲ್ಲಿ ಏನು ಅಂತಾರೆ, ತಂತ್ರವನ್ನು ಉಪಯೋಗಿಸಿ ಕೆಲಸವನ್ನು ಮಾಡ್ತಾರೆ. ಗಿಡಮೂಲಿಕೆಗಳು, ಒಂದೊಂದು ಗಿಡಮೂಲಿಕೆಗಳು ಒಂದೊಂದು ಶಕ್ತಿ ಇರ್ತದೆ. ಅದರಲ್ಲಿ ಯಾವ ಯಾವ ಶಕ್ತಿ ಇದೆ ಅಂತ ನಮ್ಮ ಋಷಿಮುನಿಗಳು ಕಂಡಿಡ್ತಾರೆ. ತಂತ್ರಗಾರಿಕೆ ನಾನು ಅಥವಾ ಇಲ್ಲಿದ್ದ ತಂತ್ರಜ್ಞರು ಮಾಡುವುದಲ್ಲ, ಇದನ್ನೆಲ್ಲ ವೇದ ಕಾಲದಿಂದಲೇ ಮಾಡ್ಕೊಂಬಂದಿರುವ ಕೆಲಸಗಳು. ನಮ್ಮಲ್ಲಿರುವಂಥ ದೇವಸ್ಥಾನಗಳು, ನಮ್ಮಲ್ಲಿರುವಂಥ ಗಿಡಮೂಲಿಕೆಗಳು, ನಮ್ಮಲ್ಲಿರುವಂಥ ಆಯುರ್ವೇದ. ಈಗ ನಮ್ಮಲ್ಲಿ ಋಗ್ವೇದ, ಯಜುರ್ವೇದ, ಅಥರ್ವವೇದ, ಸಾಮವೇದ ಅಂತೀವಿ. ಆಯುರ್ವೇದ ಅಂತಲೂ ಒಂದು ವೇದವೇ. ಅದರಲ್ಲಿ ಬರುವಂಥ ಗಿಡಮೂಲಿಕೆಗಳು ನಮ್ಮಲ್ಲಿ ಅದನ್ನು ಯೂಸ್ ಮಾಡ್ತೀವಿ, ಅದನ್ನು ನಾವು ವೈದ್ಯಕೀಯವಾಗಿ ಯೂಸ್ ಮಾಡಿದ್ರು ಸಹ ತಂತ್ರೌಷಧಿ ಅಂತ ಬೇರೆ ಇದೆ. ತಂತ್ರಗಾರಿಕೆ, ಯಂತ್ರ, ಮಂತ್ರ, ತಂತ್ರಗಳನ್ನು ಹೇಳಿ ಕೊಡುವಂಥ ಔಷಧಿಗಳಿವೆ. ಇಂಥ ದಿವಸನೇ ಔಷಧಿ ಅಮೃತ ಸಿದ್ಧಿ ಯೋಗದಲ್ಲೇ ಕೊಡಬೇಕು, ಈ ಔಷಧಿ ಇಂಥವರಿಗೆ ಕೊಟ್ಟರೆ ಉತ್ತಮ ಆಗುತ್ತೆ, ಇವರ ಆರೋಗ್ಯ ಸುಧಾರಿಸ್ತದೆ, ಈ ಗಿಡವನ್ನೇ ಕೊಡಬೇಕು, ಈ ಗಿಡವನ್ನು ಈ ನಕ್ಷತ್ರದಲ್ಲಿ ಕೊಯ್ದು ಹಿಂಗೆ ಮಾಡಿಯೇ ಕೊಡಬೇಕು, ಆಗ ಆರೋಗ್ಯ ಸುಧಾರಿಸ್ತದೆ, ಹಿಂಗೆಲ್ಲ. ಆದ್ದರಿಂದ ತಂತ್ರಗಳ ಬಗ್ಗೆ ಸುಮ್ಮನೆ ನೆಗ್ಲೆಕ್ಟ್ ಮಾಡಿ ಮಾತಾಡೋದು ಬೇಡ. ತಂತ್ರಗಳು ಇರುವಂಥದ್ದೇ ವಿಚಾರಗಳು. ದಯವಿಟ್ಟು ಇವುಗಳನ್ನು ಓದಿ ತಿಳಿದುಕೊಳ್ಳಿ. ಮುಂದೆ ಮುಂದೆ ಹಲವಾರು ಗಿಡಗಳ ಬಗ್ಗೆ ಆಗ್ತಾ ಇರ್ತಾನೆ, ಹಾಗೆಲ್ಲ ನೀವು ಅವುಗಳ ಬಗ್ಗೆ ತಿಳ್ಕೊಳ್ಳಿ. ಅದರ ಬಗ್ಗೆ ಅಷ್ಟು ಸೈಂಟಿಫಿಕಲಿ ಸಹ ಸ್ಟಡಿ ಮಾಡಿ. ಈಗ ಸೈಂಟಿಫಿಕಲಿ ನಿಮ್ಮ ಇಂಟರ್ನೆಟ್ಗಳಲ್ಲೆಲ್ಲ ಬರ್ತವೆ, ಅವುಗಳ ಬಗ್ಗೆ ಸ್ಟಡಿ ಮಾಡಿ ನೋಡಿ ಏನೇನು ಕಾಯಿಲೆಗಳು, ಆ ಕಾಯಿಲೆಗಳನ್ನು ವಾಸಿ ಮಾಡಲಿಕ್ಕೆ ಯಾವ ರೀತಿ ಉಪಯೋಗಿಸ್ತಾರೆ ಎಂಬುದನ್ನು ತಿಳ್ಕೊಳ್ಳಿ. ನಮಸ್ಕಾರ.